ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕದ ವಿಶೇಷ ಚರ್ಚೆ ಮತ್ತು ಸಂದರ್ಶನಕ್ಕೆ ಸ್ವಾಗತ. ಇವತ್ತು ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ವಿಚಾರ ಆಗಿರುವಂತದ್ದು, ಖಾಸಗಿ ವಲಯದಲ್ಲಿ ಕಾರ್ಮಿಕರಿಗೆ ಪ್ರತಿದಿನ ಹತ್ತು ಗಂಟೆಗಳ ಕಾಲ ಕೆಲಸದ ಅವಧಿಯನ್ನ ನಿಗದಿ ಮಾಡುವಂತ ವಿಧೇಯಕಕ್ಕೆ ಏನು ರಾಜ್ಯ ಸರ್ಕಾರ ಮುಂದಾಗಿರುವಂತದ್ದು. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ನಡೆಸಿದಂತಹ ಕಾರ್ಮಿಕ ಇಲಾಖೆ ಇಲಾಖೆ ನಡೆಸಿದಂತಹ ಸಭೆಯಲ್ಲಿ ಪರ ಮತ್ತು ವಿರೋಧ ಎರಡು ಕೂಡ ಚರ್ಚೆ ಆಯ್ತು. ಕಾರ್ಮಿಕರ ಸಂಘಟನೆಗಳಿಂದ ಇದಕ್ಕೆ ವಿರೋಧ, ಈ ಹೊಸ ಕಾಯ್ದೆಗೆ ವಿರೋಧ ವ್ಯಕ್ತಪಡಿಸ್ತಾ ಇರುವಂತದ್ದು. ಈ ಸಂಬಂಧಪಟ್ಟಂತೆ ಮಾತಾಡಕ್ಕೆ ಸಿ I T U ಅವರ ಅಧ್ಯಕ್ಷರಾದಂತ ವರಲಕ್ಷ್ಮಿ ಅವರು ಮೇಡಮ್ ನಮ್ ಜೊತೆ ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಮೇಡಮ್, ಮೊನ್ನೆ ಕರೆದಂತ ವಿಕಾಸಸೌಧದಲ್ಲಿ ಸಭೆಯನ್ನ ಕರೆಯಲಾಗಿತ್ತು ಸಂಬಂಧಪಟ್ಟಂತೆ ಹೊಸ ಕಾಯ್ದೆ ತಿದ್ದುಪಡಿ ಬಗ್ಗೆ. ಸಭೆಯಲ್ಲಿ ತಾವು ಕೂಡ ಪಾಲ್ಗೊಂಡಿದ್ರಿ. ಏನ್ ಚರ್ಚೆ ಆಯ್ತು ಮೇಡಮ್?
ಸರ್, ಒಂದು ಅವತ್ತು ಸಭೆ ಕರೆದಿದ್ದು ನಮ್ಮ ರಾಜ್ಯದ ಶಾಪ್ ಅಂಡ್ ಎಸ್ಟಾಬ್ಲಿಷ್ಮೆಂಟ್ ಆಕ್ಟ್ ಅಂತ ಹೇಳಿ ಇದೆ.
ಹ್ಮ್
ಆ ಕಾನೂನಿಗೆ ಎರಡು ತರದ ಒಂದು ತಿದ್ದುಪಡಿಗಳನ್ನ ತರ್ಲಿಕ್ಕೆ ಅವರು ಸಭೆಯನ್ನ ಕರೆದಿದ್ರು.
ಹ್ಮ್ ಹ್ಮ್
ಆ ಸಭೆಯಲ್ಲಿ ಕಾರ್ಮಿಕ ಸಂಘಟನೆಗಳು ಮತ್ತು ಮಾಲೀಕರ ಸಂಘಟನೆಗಳು ಎಲ್ಲರನ್ನೂ ಕೂಡ ಕರೆದಿದ್ರು.
ಹ್ಮ್
ಆ ಸೊ ಒಳಗಡೆ ಅವರು ತಂದಂತ ಎರಡು ತಿದ್ದುಪಡಿಗಳೇನು ಅಂತ ಹೇಳಿದ್ರೆ, ಆ ಒಂದನೇ ಇದು ಹತ್ತು ಕಾರ್ಮಿಕರು ಇರುವಂತ ಶಾಪ್ ಅಂಡ್ ಎಸ್ಟಾಬ್ಲಿಷ್ಮೆಂಟ್ ಅಂಡರ್ ಅಲ್ಲಿ ಬರುವಂತ ಯಾವುದೆಲ್ಲ ಉದ್ಯಮಗಳಿದಾವೆ ಅದಕ್ಕೆ ಎಲ್ಲ ಕಾನೂನಿನ ವಿನಾಯಿತಿಯನ್ನ ಕೊಡ್ಬೇಕು ಅನ್ನುವಂಥದ್ದು.
ಹ್ಮ್ ಹ್ಮ್
ಮತ್ತೆ ಎರಡನೆಯದು ಕೆಲಸದ ಅವಧಿಯನ್ನ ಎಂಟರಿಂದ ಹತ್ತು ಗಂಟೆಗೆ ಹೆಚ್ಚಳ ಮಾಡಬೇಕು ಅಂತಕ್ಕಂತ ಎರಡು ಮುಖ್ಯವಾದಂತ ಒಂದು ತಿದ್ದುಪಡಿಗಳನ್ನ ಮಾಡಬೇಕು ಅಂತ ಹೇಳಿ ಅವರು ನಮ್ಮ ಅಭಿಪ್ರಾಯಗಳನ್ನ ಕೇಳಕ್ಕೆ ಸಭೆ ಕರೆದಿದ್ರು ಸರ್.
ಹ್ಮ್ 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 ಮೇಡಮ್, ಆ ಸಭೆಯಲ್ಲಿ ಕಾರ್ಮಿಕ ಸಂಘಟನೆಗಳಿಂದ ನೀವು ಪಾಲ್ಗೊಂಡಿದ್ರು, ಮತ್ತೆ ಖಾಸಗಿ ಕಂಪನಿಗಳು ಕೂಡ ಪಾಲ್ಗೊಂಡಿದ್ರು. ಅವರು ಇದಕ್ಕೆ ಒಪ್ಪಿಗೆ ಕೊಟ್ರ ಮೇಡಮ್? ಅಂದ್ರೆ ಅದು ಹತ್ತು ಗಂಟೆ ಮಾಡೋದು ಸರಿ ಅಂತ ಅಂತ ಹೇಳಿದ್ರ?
ಒಂದು ನ್ಯಾಚುರಲಿ ಮಾಲೀಕ ಸಂಘಟನೆಯವರ ಪ್ರಪೋಸಲ್ಲೇ ಇದಾಗಿರೋದ್ರಿಂದ ಸೊ ಅವರು ಇದನ್ನ ಬೆಂಬಲಿಸಿದ್ರು, ಇದನ್ನ ಮಾಡ್ಲೇಬೇಕು ಅಂತ ಹೇಳಿ ಅವರ ಪರಿಸ್ಥಿತಿಗಳನ್ನ ವಿವರಿಸಿದ್ರು.
ಹ್ಮ್ ಹ್ಮ್ ಓಕೆ.
ಸೊ ನಾವು ಟ್ರೇಡ್ ಯೂನಿಯನ್ಸ್ ಅದನ್ನ ವಿರೋಧ ಮಾಡಿದ್ವಿ.
ಹ್ಮ್
ಸೊ ನಾವು ವಿರೋಧ ಮಾಡೋದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಆ ಶಾಪ್ ಅಂಡ್ ಎಸ್ಟಾಬ್ಲಿಷ್ಮೆಂಟ್ ಅಂತ ಹೇಳಿದ್ರೆ ಪ್ರವಾಸೋದ್ಯಮದಲ್ಲಿರ್ತಕ್ಕಂಥ ಎಲ್ಲ ತರದ ಒಂದು ಉದ್ಯಮಗಳು, I T B T, ದೊಡ್ಡ ದೊಡ್ಡ hotels, bar and restaurants, clubs ಮತ್ತು ಬಾರಿ ದೊಡ್ಡ ಮಾಲ್ಗಳು ಮತ್ತು ದೊಡ್ಡ ಏನಿವತ್ತು ವ್ಯವಹಾರ ಅಂತ ನಾವೆಲ್ಲ ಏನೆಲ್ಲ ಕರಿತೀವೋ ಉತ್ಪಾದನೆ ಮಾಡು ಆ
ಹ್ಮ್ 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 hmm ಹ್ಮ್ ಗಾರ್ಮೆಂಟ್ಸ್ ಸೇರಿದಂತ ಹಾ ಗಾರ್ಮೆಂಟ್ಸ್ ಗಾರ್ಮೆಂಟ್ಸ್ ಸೇರುತ್ತೆ ಅದ್ರಲ್ಲಿ.
ಗಾರ್ಮೆಂಟ್ಸ್ ಸೇರಲ್ಲ, ಗಾರ್ಮೆಂಟ್ ಪ್ರೊಡಕ್ಷನ್ ಬರುತ್ತೆ.
ಹಾ
ಸೊ ಈ ಎಲ್ಲ ಇಂಡಸ್ಟ್ರೀಸ್ ಇದನ್ನು ಕೂಡ ಸರ್ವಿಸ್ ಮಾಡುವಂತ ಮತ್ತು ವ್ಯವಹಾರ ಮಾಡ್ತಕ್ಕಂತ ಶಾಪ್ ಅಂಡ್ ಎಸ್ಟಾಬ್ಲಿಷ್ಮೆಂಟ್ ಅಂದ್ರೆ ಅದೇನೆ ವ್ಯವಹಾರ ಮಾಡುವಂತ ಎಲ್ಲ ಕಂಪನೀಸ್ ಇದರಲ್ಲಿ ಬರ್ತವೆ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಅವ್ರು ಹೇಳುವಂತದ್ದು ನಾವೇನ್ ಹೇಳ್ತಾ ಇದೀವಿ, ಯಾಕೆ ವಿರೋಧ ಮಾಡ್ತಾ ಇದೀವಿ?
ಹಾ
ಫಾರ್ ಎಕ್ಸಾಂಪಲ್, ಈಗ I T B T ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತ ಲಕ್ಷಾಂತರ ಕಾರ್ಮಿಕರು ಮತ್ತು ಕರ್ನಾಟಕ ಅದರಲ್ಲಿ ನಂಬರ್ ಒನ್ ಸ್ಥಾನವನ್ನ ಪಡೆದಿದೆ I T B T ಅಲ್ಲಿ.
ಹ್ಮ್ ಹ್ಮ್ ಹೌದು.
ಹೌದು.
ಮತ್ತೆ ಇವತ್ತು ಅದರ ಮುಖಾಂತರ ನಮಗೆ ಜಿ ಎಸ್ ಟಿನೂ ಕೂಡ ಹೆಚ್ಚಳ ಆಗ್ಲಿಕ್ಕೆ ಕಾಣಿ ಕಾಂಟ್ರಿಬ್ಯೂಟ್ ಮಾಡಿದೆ. ಜಿ ಡಿ ಪಿ ನಮ್ಮ ರಾಜ್ಯದಿಂದ ಕೊಡುವಂತ ಕಾಣಿಕೆಯಲ್ಲೂ ಕೂಡ ಅದರ ಕಾಂಟ್ರಿಬ್ಯೂಷನ್ ಇದೆ.
ಹ್ಮ್.
ಆದ್ರೆ ಇವತ್ತು ಆಕ್ಚುಲ್ I T ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾರ್ಮಿಕರು ಈಗ ಅಕ್ರಮವಾಗಿ ಅವ್ರು ಆಲ್ರೆಡಿ ಓವರ್ಲೋಡೆಡ್ ವರ್ಕ್ ಅನ್ನ ಮಾಡಿಸ್ತಾ ಇದ್ದಾರೆ.
ಹ್ಮ್. ಹೌದು.
ಆಸ್ ಫಾರ್ ಲೀಗಲ್ ಎಂಟು ಗಂಟೆ ಇದ್ರೂ ಕೂಡ ಹತ್ತರಿಂದ ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ಈ ತರದಲ್ಲಿ ಆಲ್ರೆಡಿ ಮಾಡಿಸ್ತಾ ಇದ್ದಾರೆ.
ಹ್ಮ್. ಹ್ಮ್.
ಸೊ ಈಗ ಮಾಡಿಸ್ತಾ ಇರೋದನ್ನ ಅವರು ಲೀಗಲೈಸ್ ಮಾಡೋದಕ್ಕೋಸ್ಕರ ತಿದ್ದುಪಡಿ ತರಬೇಕು ಅಂತ ಹೇಳ್ತಾ ಇದ್ದಾರೆ.
ಓಕೆ.
ನಮಗೆ ಇದಕ್ಕೆ ವಿರೋಧ ಇದೆ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿ, ನೀವು ನಾನು ಸೇರಿ ಹತ್ತು ಗಂಟೆ ಒಂದು ಕಡೆ ಸಿಟ್ಟಿಂಗ್ ಮಾಡಿ ನೋಡೋಣ. ಹತ್ತು ಗಂಟೆ ಕಂಟಿನ್ಯೂಟಿ ಆಫ್ ವರ್ಕ್ ಅಂತ ಹೇಳಿ ಮಾಡುವಾಗ ಅವನ ದೇಹದ ಆರ್ಗನ್ಸ್ ಇದೆಯಲ್ಲ, ಅದು ನಿರಂತರವಾಗಿ ಯಾವುದೇ ಮನುಷ್ಯನಿಗೂ ಕೂಡ ಸಪೋರ್ಟ್ ಮಾಡೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಈಗ ಆಲ್ರೆಡಿ ಬರ್ತಾ ಇರ್ತಕ್ಕಂಥ ರಿಪೋರ್ಟ್ಸ್ ಏನಿದೆ ಅಂದ್ರೆ, ಈಗ ಒಂದು ನೂರು ಜನ ಕಾರ್ಮಿಕರು ಡೆತ್ ಆಗಿರುವಂತ ರಿಪೋರ್ಟ್ ರಿಪೋರ್ಟ್ ಅನ್ನ ಸ್ಟಡಿ ಮಾಡಿದಾಗ ಮೂವತ್ತೈದು ಪರ್ಸೆಂಟ್ ಸ್ಟ್ರೋಕ್ ಆಗಿದೆ ಸತ್ತವರಲ್ಲಿ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಹಾರ್ಟ್ ಅಟ್ಯಾಕ್ ಮತ್ತು ಡಿಪ್ರೆಷನ್, ಆಮೇಲೆ ಮತ್ತೆ ನಾಲ್ಕನೇ ಅಂಶ ಆ ಇದು ಆರ್ಟ್ ಇದು ಏನು depression, stroke, heart attack, so ಈ ತರದ್ದು ಜಾಸ್ತಿ ಆಗ್ತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಈ ಕಾಯಿಲೆಗಳು ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಕಾರ್ಮಿಕರು ಯಾವ ರೀತಿಯಲ್ಲಿ ಒಂದು ಸೇವೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಅನ್ನುವಂತ ಪ್ರಶ್ನೆಗಳು ಇಲ್ಲಿ ಬರ್ತವೆ.
ಹ್ಮ್.
ಮತ್ತೆ ಹತ್ತು ಗಂಟೆ ಅಂತ ಹೇಳಿದ್ರೆ ನಿಮಗೆ ಓವರ್ಲೋಡ್ ಆರ್ಡರ್ಸ್ ಬಂದಾಗ ಕಾರ್ಮಿಕರನ್ನ ದುಡಿಸ್ಕೊಳ್ಳೋಕೆ ನಿಮ್ಗೆ ಈಗ ಆಲ್ರೆಡಿ ಕಾನೂನಲ್ಲಿ ಅವಕಾಶಗಳಿದಾವೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಈ ಅವಕಾಶಗಳನ್ನ ಉಪಯೋಗ ಮಾಡ್ಕೊಂಡು ನೀವು ದುಡಿಸ್ಬೋದು, ಓವರ್ ಟೈಮ್ ಕೊಟ್ಟು ಅವರನ್ನ ದುಡಿಸ್ಬೋದು.
ಹ್ಮ್.
ಆದ್ರೆ ಇವತ್ತು ಓವರ್ ಟೈಮ್ ಕೊಡೋದಕ್ಕೆ ಆಗುದಿಲ್ಲ. ಆಮೇಲೆ ಮತ್ತೆ ಏನೋ ಅವರನ್ನ ಹಂಗೇನೆ ದುಡಿಸ್ಬೇಕು ಅಂತಕ್ಕಂತ ಮಾಲೀಕರ ದುರಾಸೆ ಇದೆಯಲ್ಲ, ಅದರಿಂದಾಗಿ ಇವತ್ತು ವರ್ಕಿಂಗ್ ಅವರ್ಸ್ ಅನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಇದು ಹೆಚ್ಚಳ ಮಾಡಕ್ಕೆ ಹೊರಟಿದ್ದಾರೆ.
ಹ್ಮ್. ಹ್ಮ್.
ಈಗ ಉದಾಹರಣೆಗೆ ನೀವು ಮಾಲ್ಗಳು ತಗೊಳ್ಳಿ, ಮಾಲ್, ಹೋಟೆಲ್, ಆಮೇಲೆ ಶಾಪ್, ಇದು ಏನು ದೊಡ್ಡ ದೊಡ್ಡ ಬಾರ್ ಅಂಡ್ ರೆಸ್ಟೋರೆಂಟ್ಸ್ ಹೋಗಿ, ಆಮೇಲೆ ಮತ್ತು ಮಾರ್ಟ್ಗಳಿಗೆ ಹೋಗಿ.
ಹ್ಮ್. ಹ್ಮ್.
ಈಗ ನೀವು ಹಾ ಅಲ್ಲ, ಇದು ಮಾರ್ಟ್ ಮಾರ್ಟ್ಗಳಿದೆ ಅಲ್ಲ ಸರ್, ಡಿ ಮಾರ್ಟ್ ಈ ತರ ಎಲ್ಲ, ಡಿ ಮಾರ್ಟ್ ಮಾಲ್ಗಳಿದಾವಲ್ಲ, ಈ ಮಾಲ್ಗಳಿಗೆ ಹೋಗಿ ಎಷ್ಟೊತ್ತಿಗೆ ಕಾರ್ಯಾಚರಣೆ ಇರುತ್ತೆ?
I T B T. ಹ್ಮ್. Mart. ಹಾ. ಹ್ಮ್. ಹ್ಮ್. ಹ್ಮ್.
ಬೆಳಗ್ಗೆ ಒಂಬತ್ತುವರೆ ಅಥವಾ ಒಂಬತ್ತುವರೆಗೆ ಗ್ರಾಹಕರು ಹೋಗ್ಬೋದು, ಎಂಟ್ರಿ ಆಗ್ಬೋದು.
ಹ್ಮ್.
ಮತ್ತೆ ಅಲ್ಲಿಗೆ ಬರುವ ವರ್ಕರ್ಸ್ ಮತ್ತೆ ಬರ್ಬೇಕಾಗತ್ತೆ.
ಹಾ.
ಸೊ ಬಂದು ಅದೆಲ್ಲನೂ ಗ್ರಾಹಕರು ಬರೋದಕ್ಕಿಂತ ಮುಂಚೆನೆ ರೆಡಿ ಮಾಡ್ಕೋಬೇಕು ಅವರೆಲ್ಲ.
ಹ್ಮ್. ಹ್ಮ್.
ಆದ್ರೆ twelve hours mall working hours ಆದ್ರೆ ಅಲ್ಲಿ ಕೆಲ ಅವರ್ಸ್ ಈಗ ಆಲ್ರೆಡಿ ಇದ್ದಾರೆ.
ಹ್ಮ್.
ಓಕೆ, ಆಮೇಲೆ ಮತ್ತೆ ಇನ್ನೊಂದು ಏನು ಅಂತ ಹೇಳಿದ್ರೆ ಬಹಳ ಮುಖ್ಯವಾಗಿ ಆ ಇದು ಏನೋ ಚೇರ್ಸ್ ಇರಲ್ಲ ಹೆಣ್ಣು ಮಕ್ಕಳಿಗೆ.
ಹಾ, ಹಾ. ಹ್ಮ್.
ಈಗ ಮಹಿಳೆಯರು ದುಡಿತಾರೆ, ಬೆಳಗ್ಗೆಯಿಂದ ರಾತ್ರಿ ತನಕ ಕೆಲಸ ಮಾಡ್ತಾರೆ.
ಹಾ. ಹ್ಮ್.
ಒಂದು ಕೂತ್ಕೊಳ್ಳೋಕೆ ಚೇರ್ ಇರಲ್ಲ, ರಿಲೀವರ್ ಇರಲ್ಲ, ಲಂಚ್ ಬ್ರೇಕ್ ಇರಲ್ಲ, ಟೀ ಬ್ರೇಕ್ ಇರಲ್ಲ.
ಹ್ಮ್
ಆಮೇಲೆ ಮತ್ತೆ ಪ್ರೆಗ್ನೆಂಟ್ ಆಗಿರುವ ಇವತ್ತು ಈ ಪ್ರೆಗ್ನೆಂಟ್ ಆಗಿರುವ ಪ್ರಮಾಣದ ಒಂದು ಪರಿಣಾಮ ಬೀರ್ತಾ ಇದೆ. ಈ ಪರಿಣಾಮಗಳು ಯಾವುದು ಕೂಡ ನಮ್ಮ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ಕೊಡಲ್ಲ.
ಹ್ಮ್
ಹಂಗಾಗಿ ಯಾವುದೋ ಒಬ್ಬ ಖಾಸಗಿ ಮಾಲೀಕನನ್ನ ತೃಪ್ತಿ ಪಡಿಸ್ಲಿಕ್ಕೆ, ಯಾವುದೋ ಒಬ್ಬ ಖಾಸಗಿ ಮಾಲೀಕನ ಲಾಭವನ್ನ ಹೆಚ್ಚಳ ಮಾಡ್ಲಿಕ್ಕೆ ನಮ್ಮ ಕಾರ್ಮಿಕರನ್ನ ಬಲಿ ಕೊಡೋದು ಮತ್ತು ಒಟ್ಟು ಸಮಾಜದ ಹಿತಾಸಕ್ತಿಯನ್ನ ಬಲಿ ಕೊಡೋದಿದೆಯಲ್ಲ, ಇದಕ್ಕೆ ನಾವು ಕಾರ್ಮಿಕ ಚಳುವಳಿಗಳು ತೀವ್ರವಾದಂತ ಒಂದು ವಿರೋಧವನ್ನ ಮಾಡ್ತಾ ಇದೀವಿ.
ಓಕೆ ಹಾ ಹ್ಮ್ ಹ್ಮ್
ಮತ್ತೆ ಎರಡನೇ ಅಂಶ ನಾನು ನಿಮ್ಗೆ ಅಟೆನ್ಷನ್ ಡ್ರಾ ಮಾಡ್ತೀನಿ.
ಮೇಡಮ್ ಹಾ
ಈಗ ಸಪೋಸ್ ಹೇಳಿ ಸರ್.
ಹೇಳಿ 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 ಮೇಡಮ್ ಮೇಡಮ್ ಕಂಟಿನ್ಯೂ ಮಾಡಿ ಕಂಟಿನ್ಯೂ ಮಾಡಿ ಕಂಟಿನ್ಯೂ ಮಾಡಿ.
ಹಾ, ಈಗ ಸಪೋಸ್ ಈಗ ಹೆಂಡತಿ ಗಂಡ ಇಬ್ರು ಬೆಳಗ್ಗೆ ಎದ್ದು ಆರು ಗಂಟೆ ಕೆಲ್ಸಕ್ಕೆ ಹೋಗ್ಬೇಕು, ಹತ್ತು ಗಂಟೆ ದುಡಿಬೇಕಂದ್ರೆ ಅವರ ಮಕ್ಕಳನ್ನ ಯಾರು ನೋಡ್ತಾರೆ?
ಹ್ಮ್
ಆ ಮಗು ಶಾಲೆಗೆ ಹೋಗಿ ಬಂದ ಮೇಲೆ ಆ ಮಗು ಏನು ಗ್ರಾಮರ್ ಮಾಡಿದೆ, ಏನು ಪಾಠ ಓದ್ತಾ ಇದೆ, ಓದ್ತಾ ಇಲ್ಲ ಅಂತಕ್ಕಂಥ ಚೆಕಪ್ ಮಾಡ್ಲಿಕ್ಕೆ ನಿಮ್ಗೆ ಸಾಧ್ಯ ಇದೆಯಾ?
ಹಾ ಹ್ಮ್ ಹ್ಮ್
ಪ್ರಾಯೋಗಿಕವಾಗಿ ನೀವ್ ಹೇಳಿ. ಇವತ್ತು ಬೆಂಗಳೂರಲ್ಲಿ ಟೆನ್ ಅವರ್ ವರ್ಕಿಂಗ್ ಅಂತ ಹೇಳಿದ್ರೆ ನಾಲ್ಕರಿಂದ ಐದು ಗಂಟೆ ಟ್ರಾವೆಲ್ಗೆ ಸ್ಪೆಂಡ್ ಮಾಡ್ಬೇಕು, ಆಯ್ತಾ?
ಹ್ಮ್ ಹ್ಮ್
ಒಬ್ಬ ಮನುಷ್ಯ ದಿನಕ್ಕೆ ಹದಿನೈದು ಗಂಟೆ ಬರೀ ಕೆಲ್ಸಕ್ಕೆ ಸ್ಪೆಂಡ್ ಮಾಡಿದ್ರೆ ನೀವು ಕೊಡುವ ಮಿನಿಮಮ್ ವೇಜ್ ಎಷ್ಟಿದೆ, ಬೆಲೆ ಏರಿಕೆ ಎಷ್ಟಿದೆ, ಜಾಬ್ ಸೆಕ್ಯೂರಿಟಿ ಏನ್ ಕೊಟ್ಟಿದ್ದೀರಾ, ಈ ಎಲ್ಲ ಅಂಶಗಳು ಕೂಡ ಇದ್ರಲ್ಲಿ ಬರ್ತವೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಾವು ಈ ಟೆನ್ ಅವರ್ಸ್ ಕಾನ್ಸೆಪ್ಟ್ ಅನ್ನ ವಿರೋಧ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಆಮೇಲೆ ಇನ್ನೂ ಒಂದು ಅಂಶ ಇದ್ರಲ್ಲಿ ಇರೋದೇನಂದ್ರೆ, ಟೆನ್ ಅವರ್ಸ್ ಅಂದಾಗ ಎರಡೇ ಶಿಫ್ಟ್ ಮಾಡ್ತಾರೆ, ಮೂರ್ ಶಿಫ್ಟ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಶಿಫ್ಟಿನ ಜನ ಕೆಲ್ಸ ಕಳ್ಕೊಂಡು ಹೋಗ್ಬೇಕಾಗತ್ತೆ,
ಓಕೆ ಓಕೆ ಹಾ
ಒಂದು ಶಿಫ್ಟಿನ ಜನ ಕೆಲ್ಸ ಕಳ್ಕೊಂಡು ಹೋಗ್ಬೇಕಾಗತ್ತೆ. ಈ ಎಲ್ಲ ಅಪಾಯಗಳಿರೋದ್ರಿಂದ ನಾವು ಟ್ರೇಡ್ ಯೂನಿಯನ್ಸ್ ವೈಜ್ಞಾನಿಕವಾಗಿ ಇದನ್ನ ವಿರೋಧ ಮಾಡ್ತಾ ಇದೀವಿ.
ಹ್ಮ್ ಮೇಡಮ್, ಅವ್ರು ಹೇಳ್ತಾ ಇರುವಂತದ್ದು ಈಗ ಹತ್ತು ಅವರ್ ಕೆಲಸ ಮಾಡಿದ್ರೆ ನಾವು ಅದಕ್ಕೆ ಸಾಟರ್ಡೆ ಸಂಡೇ ನಾವು ರಜಾ ಕೊಡ್ತೀವಿ, ಶನಿವಾರ ಭಾನುವಾರ ರಜಾ ಬೇಡ ಅಂತಂದ್ರೆ ಅವ್ರಿಗೆ ಎಕ್ಸ್ಟ್ರಾ ಓಟಿ ಅಂತ ಹಾಕ್ಬಿಟ್ಟು ದುಡ್ಡು ಸಿಗುತ್ತೆ, ಕಾರ್ಮಿಕರೆಲ್ಲ ಹೋಗ್ತಾರೆ ಅಂತ ಆ ಮಾಲೀಕರು ಹೇಳ್ತಾ ಇರುವಂತದ್ದು.
ಸರಿ, ನಾನು ಅದೇ ಪಾಯಿಂಟ್ ಹೇಳ್ತಾ ಇದ್ದೀನಿ.
ಹ್ಮ್
ಅವ್ರ ಮಾಲೀಕರು ಕೂಡ ಸ್ಟಡಿ ಮಾಡ್ಬೇಕು, ಆಯ್ತಾ?
ಹ್ಮ್ ಹ್ಮ್
ಈಗ ಅವರ ಉತ್ಪಾದನೆ ಹೆಚ್ಚಾಗ್ಬೇಕು ಅಂದ್ರೆ ಕಾರ್ಮಿಕ ಶಕ್ತಿ ಬೇಕು.
ಹ್ಮ್
ಕಾರ್ಮಿಕ ಶಕ್ತಿ ಬೇಕು ಅಂತ ಹೇಳಿದ್ರೆ ಆರೋಗ್ಯವಾದಂತ ಕಾರ್ಮಿಕರು ಬೇಕು.
ಹ್ಮ್
ಆರೋಗ್ಯವಾದಂತ ಕಾರ್ಮಿಕರು ಬೇಕು ಅಂದ್ರೆ ಆ ಮಗು ಫೌಂಡೇಶನ್ ಅಲ್ಲಿ ಅವ್ರ ಅಪ್ಪ ಅಮ್ಮ ಮಕ್ಕಳನ್ನ ಹೆಂಗೆ ನೋಡ್ಕೊಳ್ತಾರೆ, ಹೆಂಗೆ ಬೆಳೆಸ್ತಾರೆ, ಹೆಂಗೆ ಸಲ್ಲಿಸ್ತಾರೆ ಅನ್ನೋದ್ರ ಮೇಲೆ ಆತನ ಶಕ್ತಿ ಬರುತ್ತೆ, ಆಯ್ತಾ?
ಹ್ಮ್ ಹ್ಮ್
ಇದು ಫ್ಯೂಚರ್ ಅಲ್ಲಿ ಬಹಳನೇ ನಮಗೆ ಸಮಸ್ಯೆ ಮಾಡುತ್ತೆ.
ಹ್ಮ್
ಸೊ ಈಗ ಅವರು ಶನಿವಾರ ಭಾನುವಾರ ರಜೆ ಕೊಡ್ತಾರೆ.
ವೀಕ್ಷಕರೇ, ಇದು ಕಾರ್ಮಿಕ ಸಂಘಟನೆಗಳ ಒಂದು ಗಂಭೀರವಾದಂತಹ ಪ್ರಮುಖವಾದಂತಹ ಪ್ರಶ್ನೆಯನ್ನ ಎತ್ತಿರುವಂಥದ್ದು. ಹತ್ತವರು ಹತ್ತು ಗಂಟೆಗಳ ಕಾಲ ಕೆಲಸದ ಅವಧಿ ಏನ್ ಮಾಡ್ಲಾಗ್ತಾ ಇದೆ, ಅದು ಅವೈಜ್ಞಾನಿಕ ಮತ್ತು ಕಾರ್ಮಿಕರಿಗೆ ಇದರಿಂದ ಬಹಳ ತೊಂದರೆ ಆಗುವಂಥದ್ದು ಅಂತ ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ವರಲಕ್ಷ್ಮಿ ಮೇಡಮ್ ಅವರು ವಿಶ್ಲೇಷಣೆ ಮಾಡಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಸರ್ಕಾರಕ್ಕೆ ಆಗ್ರಹ ವ್ಯಕ್ತಪಡಿಸಿರುವಂಥದ್ದು, ಈ ಹೊಸ ಕಾನೂನು ಯಾವುದೇ ಕಾರಣಕ್ಕೂ ಬರಬಾರ್ದು ಅಂತ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.